ಒಂದು ಕಾಲದಲ್ಲಿ ರಾಮು ಎಂಬ ಬಡವನು ಊರಿನ ಹೊರವಲಯದಲ್ಲಿ ಕಡುಬಡತನದಲ್ಲಿ ಬದುಕುತ್ತಿದ್ದಾರ್. ಅವನು ದಿನಗೂಲಿ ಕೆಲಸ ಮಾಡಿ ತನ್ನ ಪತ್ನಿ ಮತ್ತು ಮಕ್ಕಳಿಗೆ ಹೊಟ್ಟೆ ತುಂಬುವಷ್ಟು ಆಹಾರ ಒದಗಿಸುತ್ತಿದ್ದ. ಆ ಊರಿನ ಶ್ರೀಮಂತ ವ್ಯಕ್ತಿ ಕೃಷ್ಣಮೂರ್ತಿ ನಿಜಕ್ಕೂ ಕೋಟ್ಯಾಂತರ ಶ್ರೀಮಂತ. ಅವನಿಗೆ ಹೆಮ್ಮೆ, ಅಹಂಕಾರ, ತನ್ನ ಶ್ರೇಷ್ಠತೆ ಬಗ್ಗೆ ತುಂಬಾ ಹೆಮ್ಮೆ ಇತ್ತು. ಒಂದು ದಿನ ಕೃಷ್ಣಮೂರ್ತಿ ತನ್ನ ಸ್ನೇಹಿತರೊಂದಿಗೆ ರಾಮು ಬಡವನ ಮನೆ ಹತ್ತಿರ ಹಾದು ಹೋಗುತ್ತಾನೆ. ರಾಮು ತನ್ನ ಮುರಿದ ಕುರ್ಚಿಯಲ್ಲಿ ಕುಳಿತು ಹೆಂಡತಿಯ ಕೈಯಿಂದ ತಯಾರಾದ ಬೆಲ್ಲದ ಉಪ್ಪಿಟ್ಟು ತಿನ್ನುತ್ತಿದ್ದ. ಶ್ರೀಮಂತರ ಸ್ನೇಹಿತ, ಅಯ್ಯೋ, ಈ ಬಡವನ್ನ ನೋಡಿ ಹಾಸ್ಯವೇ ಆಗ್ತಾ ಇದೆ. ಶ್ರೀಮಂತ ಕೃಷ್ಣಮೂರ್ತಿ, ಹೌದು ಬಿಡ್ರಿ ಬಿಡ್ಲಿ, ಇವನ ಜೀವನವೇ ಒಣ್ಣದುದು. ಅದನ್ನು ದೇವರು ನೋಡುತ್ತಿದ್ದರು. ದೇವರಿಗೆ ರಾಮುವಿನ ಮನಸ್ಸು ನಿಷ್ಠೆ, ಶ್ರಮ, ಸತ್ಯತೆಯಿಂದ ತುಂಬಿರೋದು ಇಷ್ಟವಾಯಿತು. ಅವರು ಅವನಿಗೆ ಆತನ ಶ್ರಮಕ್ಕೆ ಪುರಸ್ಕಾರವಾಗಿ ಒಬ್ಬ ಸಹಾಯಕನ ರೂಪದಲ್ಲಿ ಕೆಲಸ ಕೊಡಿಸಿದರು. ಆಗ ರಾಮು ಸಣ್ಣ ವ್ಯಾಪಾರ ಆರಂಭಿಸಿ ತನ್ನ ಶ್ರಮದಿಂದ ನಿಧಾನವಾಗಿ ಶ್ರೀಮಂತನಾಗಿ ಬೆಳೆದ. ವರ್ಷಗಳ ನಂತರ ಇದೇ ಕೃಷ್ಣಮೂರ್ತಿಯ ವ್ಯವಹಾರ ಬಹಳ ನಷ್ಟ ಅನುಭವಿಸಿ ಅವನು ಬಡವನೇ ಆಗಿಬಿಟ್ಟ. ಎಲ್ಲ ಸ್ನೇಹಿತರು ಮರಿಯಾಗಿ ಹೋದರು. ಅವನಿಗೇನು ಮಾಡೋದು ಅರ್ಥವಾಗದಾಗ ಅವನು ರಾಮುವ ಬಳಿ ಸಹಾಯ ಕೇಳುತ್ತಾನೆ. ರಾಮು ನಗು ಹೂಡುತ್ತಾ, ನಾನಿನ್ನೂ ಇವನಂತೆ ಹಾಸ್ಯ ಮಾಡಬಾರದ ದೇವರೇ? ಆದರೂ ರಾಮು ಸಹಾಯ ಮಾಡುತ್ತಾನೆ. ಅವನ ಹಳೆಯ ನೋವನ್ನ ಮರೆಯುತ್ತಾ ಮಾನವೀಯತೆ ತೋರಿಸುತ್ತಾನೆ.